ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಂಬ ಭಯಾನಕ ದೃಶ್ಯಗಳನ್ನು ತೋರಿಸ್ತೇನೆ. ಯಾರೆಲ್ಲ ರಾತ್ರಿ ವೇಳೆಯಲ್ಲಿ ಈ ವಿಡಿಯೋ ನೋಡ್ತಿದ್ದೀರಿ, ಪ್ಲೀಸ್ ಲೈಟ್ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಡಾಲ್ಸ್ ಅಂದರೆ ಗೊಂಬೆಗಳಂದರೆ ಎಲ್ರಿಗೂ ಇಷ್ಟ ಇರ್ತದೆ. ಕೆಲವು ಗೊಂಬೆಗಳು ಕೂಡ ಕ್ಯೂಟ್ ಆಗಿರ್ತದೆ, ಆದರೆ ಕೆಲವು ಗೊಂಬೆಗಳು ರಾತ್ರಿ ವೇಳೆಯಲ್ಲಿ ವಿಚಿತ್ರ ಮೂಮೆಂಟ್ ಮತ್ತು ಭಯಾನಕ ದೃಶ್ಯಗಳನ್ನು ನಮಗೆ ತೋರಿಸಲಿಕ್ಕೆ ಅನುವು ಮಾಡಿಕೊಡ್ತದೆ ಮತ್ತು ನಾವು ಕೂಡ ಅದನ್ನು ನೋಡಿ ಭಯ ಪಡ್ತೇವೆ. ಯಾಕಂದರೆ ಡಾಲ್ಸ್ಗಳಲ್ಲಿ ಆತ್ಮಗಳು ಸಲೀಸಾಗಿ ಎಂಟ್ರಿ ಮಾಡ್ಕೊಳ್ತದೆ ಮತ್ತು ಆ ಡಾಲ್ಸ್ ಡಾಲ್ಸ್ನಿಂದ Haunted Dolls ಆಗುತ್ತೆ. ಆ Haunted Dollsಗಳು ಎಷ್ಟು ಭಯಾನಕವಾಗಿರುತ್ತದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಸೊ ಶುರು ಮಾಡುವ ಇವತ್ತಿನ real haunted dolls captured on camera ವಿಡಿಯೋವನ್ನು ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ಥರದ ತುಂಬ ವೀಡಿಯೋಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇದೇ ಥರದ ತುಂಬ ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತದೆ. ಸೊ ಶುರು ಮಾಡುವ ಇವತ್ತಿನ ಭಯಾನಕ ವಿಡಿಯೋವನ್ನು let's get started. ಒಂದು ಬಾರಿ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಐದು ವರ್ಷದ ಚಿಕ್ಕ ಮಗು ಒಂದು ಗೊಂಬೆ ಜೊತೆ ಆಟ ಆಟವಾಡುತ್ತಿರುತ್ತದೆ. ಆದರೆ ಸ್ವಲ್ಪ ಸಮಯ ನಂತರ ಆ ಗೊಂಬೆಯು ಒಂದು ಭಯಾನಕ ಮೂಮೆಂಟ್ ಆ ಮಗುವಿಗೆ ತೋರಿಸ್ತದೆ. ಆ ಮೂಮೆಂಟನ್ನು ನೋಡಿದ ಆ ಮಗು ಹೆದರಿ ಆ ಗೊಂಬೆಯನ್ನು ಎಸೆದು ಓಡಿ ಹೋಗುತ್ತದೆ. ಹಾಗಾದರೆ ಆ ಭಯಾನಕ ದೃಶ್ಯ ಎಷ್ಟು ಸ್ಕ್ಯಾರಿ ಆಗಿತ್ತಂತ ಒಂದು ಬಾರಿ ನೀವೇ ನೋಡಿ. ನಿಮಗೇನನ್ನಿಸ್ತದೆ ಫ್ರೆಂಡ್ಸ್, ಆ doll Haunted Doll ಆಗಿರ್ಬೋದೇ? ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ಒಬ್ಬ ಯುವತಿ ತನ್ನ ಬರ್ತ್ಡೇಗೆ ಗಿಫ್ಟಾಗಿ ಬಂದ ಡಾಲನ್ನು ಹಿಡಿದುಕೊಂಡು ವಿಡಿಯೋ ಮಾಡ್ತಿರ್ತಾಳೆ. ಅದೇ ಹೊತ್ತಿಗೆ ಅಲ್ಲಿ ಒಂದು ಭಯಾನಕ ದೃಶ್ಯ ಕಾಣಿಸುತ್ತದೆ. ಆ ಯುವತಿಗೆ ಗೊತ್ತಿರೋದಿಲ್ಲ ಆ ಡಾಲ್ಸ್ Haunted ಅಂತ. ಯಾರೋ ಅನ್ನೋನ್ ಪರ್ಸನ್ ಅವಳ ಬರ್ತ್ಡೇಗೆ ಗಿಫ್ಟ್ ಕೊಟ್ಟು ಹೋಗಿರ್ತಾಳೆ. ಆ ಡಾಲನ್ನು ಹಿಡಿದುಕೊಂಡು ವಿಡಿಯೋ ಮಾಡುವಾಗ ಒಂದು ಭಯಾನಕ ದೃಶ್ಯ ನಮ್ಮ ಮುಂದೆ ಬರುತ್ತದೆ. ಆ ದೃಶ್ಯ ಎಷ್ಟು ಭಯಾನಕವಾಗಿತ್ತಂತ ಒಂದು ಬಾರಿ ನೀವೇ ನೋಡಿ.
No manches, mira.
ನಿಮಗೇನು ಅನ್ನಿಸ್ತದೆ ಫ್ರೆಂಡ್ಸ್, ನೀವು ಈ ಥರದ ಡಾಲ್ಸ್ಗಳನ್ನು ಇಟ್ಕೊಳ್ಳಿಕ್ಕೆ ತಯಾರಿದ್ದೀರಾ? ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ರಷ್ಯಾದಲ್ಲಿರುವ ಮಹಿಳೆ ಎರಡು ಸಾವಿರದ ಎರಡರಲ್ಲಿ ಫೇಸ್ಬುಕ್ನಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಳೆ. ಈ ವಿಡಿಯೋದಲ್ಲಿ ಒಂದು ಗೊಂಬೆಯು ಆ ಯುವತಿಯ ಕೈಯನ್ನು ಹಿಡಿದುಕೊಂಡು ನಡೆಯುವ ದೃಶ್ಯ ನಮಗೆ ಕ್ಲಿಯರಾಗಿ ಕಾಣಿಸ್ತದೆ. ಆದರೆ ಆ ಗೊಂಬೆಯ ಕಾಲನ್ನು ನೋಡಿದರೆ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತದೆ ಆ ಗೊಂಬೆಯು ತನ್ನಿಂದಲೇ ತಾನು ನಡೆಯಲು ಪ್ರಯತ್ನಿಸುತ್ತಿದೆ ಅಂತ. ಹಾಗಾದರೆ ಇದು ಹೇಗೆ ಸಾಧ್ಯ? ಗೊಂಬೆಯು ನಿರ್ಜೀವವಾದ ವಸ್ತು, ಆದರೆ ಅದು ಮೂವ್ಮೆಂಟ್ ಮಾಡಲು ಹೇಗೆ ಸಾಧ್ಯ? ಇದು Haunted doll ಆಗಿರ್ಬೋದೇ? ಒಂದು ಬಾರಿ ವಿಡಿಯೋ ನೋಡಿ. ನಿಮಗೇನನ್ನಿಸ್ತದೆ ಫ್ರೆಂಡ್ಸ್, ಈ ವಿಡಿಯೋಗಳಲ್ಲಿ ಯಾವುದು ಭಯಾನಕ ದೃಶ್ಯವನ್ನು ನೀವು ಮೆಚ್ಚಿದ್ದೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಇದೇ ಥರದ ತುಂಬ ವಿಡಿಯೋಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗುವ ಇನ್ನೊಂದು ವಿಡಿಯೋಗಳಲ್ಲಿ, ಅಲ್ಲಿಯವರೆಗೆ bye and stay tune and stay safe.